ಈಗಾಗಲೇ ಈ ಒಂದು ಪ್ರತಿಭಟನೆ ಅಥವಾ ಈ ಒಂದು ಸಭೆಯ ಉದ್ದೇಶವನ್ನ ಪ್ರಾಸ್ತಾವಿಕವಾಗಿ ನಮ್ಮ ಆತ್ಮೀಯ ಮಿತ್ರರಾದ ಸಂತೋಷ್ ಕುಮಾರ್ ಶೆಟ್ಟರು, ಅವರು ರೈತ ಹೋರಾಟಗಾರರು, ತಮ್ಮ ಮುಂದೆ ತೆರೆದಿಟ್ಟಿದ್ದಾರೆ. ಮೊಟ್ಟ ಮೊದಲನೇದಾಗಿ ಈ ಒಂದು ಘನ ವೇದಿಕೆ ಮೂಲಕ ನನ್ನೊಂದು ಸವಾಲನ್ನು ಹಾಕ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಬಂಧುಗಳೇ. ನನ್ನ ರಾಜಕೀಯ ಪಕ್ಷದಲ್ಲಿ ಇರ್ಬೋದು, ನಾನು ಎಲ್ಲೂ ಕೂಡ ರಾಜಕೀಯ ಮಾತಾಡುದಿಲ್ಲ. ಯಾಕಂತ ಹೇಳಿದ್ರೆ ಈ ವೇದಿಕೆಯನ್ನ 100ಕ್ಕೆ 100 ನಾನು ಪಕ್ಷಾತೀತವಾಗಿ ಬಳಸ್ಕೊಳ್ಳಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಆದ್ರೆ ಒಂದು ಸವಾಲನ್ನು ಹಾಕ್ಲಿಕ್ಕೆ ನಾನು ಇಷ್ಟಪಡ್ತೇನೆ. ಏನಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ಒಂದು 2-3 ತಿಂಗಳೀಚೆಗೆ ನಮ್ಮ ಮಾಜಿ ಶಾಸಕರಾದಂತ ಸನ್ಮಾನ್ಯ ಗೋಪಾಲ್ ಪೂಜಾರರು 2023ರಲ್ಲಿ ಬರೆದ ಒಂದು ಪತ್ರದ ಒಂದು ವಾಟ್ಸ್ಆಪ್ ನಲ್ಲಿ ಆ ಏನು ಜೆರಾಕ್ಸ್ ಪ್ರತಿ ಅನ್ನೋದು ಹರಿದಾಡ್ತಾ ಇದೆ. ಎಲ್ಲರೂ ಗೋಪಾಲ್ ಪೂಜಾರ ಬಗ್ಗೆ ಏನ್ ಟೀಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಏನು ಸಿದ್ದಾಪುರ ಏತ ನೀರಾವರಿ ಯೋಜನೆಗೆ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೆಯುವುದರ ಮೂಲಕ ಆ ಯೋಜನೆಯನ್ನು ತಡೆ ಹಿಡಿಯುವಂತ ಪ್ರಯತ್ನವನ್ನ ಗೋಪಾಲ್ ಪೂಜಾರರು ಮಾಡ್ತಾ ಇದ್ದಾರೆ ಅಂತ ಹೇಳಿ. ಅವರು ಏನು ವಿರೋಧ ಮಾಡೋರು ಶಾಲೆ ಹೋಗ್ತಾರೋ ಇಲ್ಲೋ ನಂಗೆ ಗೊತ್ತಿಲ್ಲ, ಅವರಿಗೆ ಏನು ಅನುಭವ ಇದೆಯಾ ಇಲ್ಲ ನಂಗೆ ಗೊತ್ತಿಲ್ಲ. ಆದ್ರೆ ನಾನು ಸ್ಪಷ್ಟವಾಗಿ ವೇದಿಕೆ ಮೂಲ ಹೇಳ್ತೇನೆ, ಆ ಪತ್ರದಲ್ಲಿ ಎಲ್ಲಾದ್ರೂ ಸಿದ್ದಾಪುರ ಏತ ನೀರಾವರಿ ಯೋಜನೆಯನ್ನು ಸ್ಥಗಿತಗೊಳಿಸಿ ಅಂತ ಹೇಳಿ ಒಂದು ಪದವನ್ನು ಗೋಪಾಲ್ ಪೂಜಾರು ಬರೆದಂತೆ ಇದ್ರೆ ಇದೇ ವೇದಿಕೆ ಹೇಳ್ತೇನೆ, ನಾಳೆಯಿಂದ ಗೋಪಾಲ್ ಪೂಜಾರು ಸಾಮಾಜಿಕ ಜೀವನದಲ್ಲಿ ಇರುವುದಿಲ್ಲ. ನಾವು ಕೂಡ ಅವರ ದಾರಿಯನ್ನು ಅನುಸರಿಸ್ತೇವೆ. ಇಲ್ಲ ಎಲ್ಲಾದ್ರೂ ಗೋಪಾಲ್ ಪೂಜಾರ ಪತ್ರವನ್ನು ತಾವು ಓದುವ ಗೊತ್ತಾಗ್ತದೆ, ಸಿದ್ದಾಪುರ ಏತ ನೀರಾವರಿ ಏನಾಗ್ತದೆ ಅದರ ಸಾಧಕ ಬಾಧಕಗಳ ಬಗ್ಗೆ ಕುರಿತು ಚರ್ಚೆ ಮಾಡಿ, ಆ ಏನು ಹೊಳೆಶಂಕರನಾರಾಯಣ ದೇವಸ್ಥಾನದ ಅಗ್ಬೋಲಿಂಗ ಇದೆ ಅದಕ್ಕೆ ತೊಂದರೆ ಆಗಬಾರ್ದು, ಜಲಚರ ಜನರಿಗೆ ತೊಂದರೆ ಆಗಬಾರ್ದು. ಅದೇ ರೀತಿಯಲ್ಲಿ ಸಿದ್ದಾಪುರ ಏತ ನೀರಾವರಿಯ ಏನು ಆ ನೀರಾವರಿಯ ಫಲಾನುಭವಿಗಳು ಇದ್ದಾರೆ ಅವರಿಗೆ ನೀರನ್ನು ಕೂಡ ಕೊಡಬೇಕು ಎನ್ನುವುದನ್ನು ಆ ಪತ್ರದಲ್ಲಿ ಬರೆದಿದ್ದಾರೆ. ಬಿಟ್ರೆ ಎಲ್ಲೂ ಕೂಡ ಗೋಪಾಲ್ ಪೂಜಾರು ನೀರು ಕೊಡಬೇಡಿ ಅಂತ ಎಲ್ಲೂ ಕೂಡ ಹೇಳಲಿಲ್ಲ. ಯಾರೋ ಆಗದವರು, ಶಾಲೆ ಹೋಗದೆ ಇದ್ದವರು, ಏನು ಜ್ಞಾನ ಇಲ್ಲದಿದ್ದವರು ಇವತ್ತು ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ. ನಿಮಗೆ ನಾನು ಕೇಳ್ತೇನೆ, ನಾವು ಈ ಒಂದು ಸವಾಲು ಹಾಕಿದ್ದೇವೆ, ಆ ಪತ್ರದಲ್ಲಿ ಎಲ್ಲಾದ್ರೂ ಅದು ಇಲ್ಲ ಅಂತ ಹೇಳಿ ಆದ್ರೆ ನೀವು ನಿಮ್ಮ ರಾಜಕೀಯ ಜೀವನವನ್ನು ಬಿಡ್ಲಿಕ್ಕೆ, ನಿಮ್ಮ ಸಾಮಾಜಿಕ ಜೀವನವನ್ನು ಬಿಡ್ಲಿಕ್ಕೆ ತಯಾರಿದ್ದೀರಾ ಎನ್ನುವುದನ್ನು ಕೂಡ ತಾವು ಸ್ಪಷ್ಟಪಡಿಸಬೇಕು. ಯಾಕಂತ ಹೇಳಿದ್ರೆ ಮಾತಾಡ್ಲಿಕ್ಕೆ ತುಂಬಾ ಬರ್ತದೆ. ಇವತ್ತು ಗೋಪಾಲ್ ಪೂಜಾರ ಬಗ್ಗೆ ಟೀಕೆ ಇದೆ, ಈಗಾಗಲೇ ಸಂತೋಷ್ ಅಣ್ಣ ಹೇಳಿದ್ರು, ನನ್ನ ಬಗ್ಗೆ ಕೂಡ ಮೊನ್ನೆ ಯಾರೋ ಹೇಳಿದ್ರಂತೆ. ಇವತ್ತು ಏನು ಸಿದ್ದಾಪುರ ಏತ ನೀರಾವರಿಯ ಬಗ್ಗೆ ಪ್ರಥಮತ ಒಂದು ಹೋರಾಟಗಳು ಪ್ರಾರಂಭ ಆದಾಗ ನಾವು ಹಿಂದೆ ರೈತ ಸಂಘ, ಉಡುಪಿ ಜಿಲ್ಲಾ ರೈತ ಸಂಘದಲ್ಲಿತ್ತು, ನಾವೀಗ ಕುಂದಾಪುರ ತಾಲೂಕು ರೈತ ಸಂಘ ಅಂತ ಮಾಡ್ಕೊಂಡಿದ್ದೇವೆ. ನಾನು ನಿರಂತರವಾಗಿ ಈ ಜಿಲ್ಲೆಯ, ಈ ತಾಲೂಕಿನ ಎಲ್ಲ ಸಮಸ್ಯೆಗಳ ಬಗ್ಗೆ ಪತ್ರಿಕೆ ಹೇಳಿಕೆಯನ್ನು ಕೊಡ್ತೇನೆ. ವಿಜಯ ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಜಾನ್ ರನ್ ವರದಿಯನ್ನು ಮಾಡ್ತಾರೆ. ಏನು ಅಂತೇಳಿ ಹೇಳಿದ್ರೆ, ವಾರಾಹಿ ಏನು ಯೋಜನೆಯ ಹೋರಿಯಪ್ಪೆ ಡ್ಯಾಮ್ ಅನ್ನು ಉಳಿಸಿ ಅಂತೇಳಿ ಹೇಳಿ ನನ್ನ ಒಂದು ಸ್ಟೇಟ್ಮೆಂಟ್ ಅನ್ನು ಹಾಕ್ತಾರೆ. ಇವತ್ತು ಅಲ್ಲಿ ಮನೆ ಬಂದಂತೆ ವಾರಾಹಿ ಹೋರಿಯಪ್ಪೆ ಡ್ಯಾಮ್ ನ ಮೇಲ್ಭಾಗದಲ್ಲಿ ಅಗಿತಾ ಇದ್ದಾರೆ, ಬ್ಲಾಸ್ಟ್ ಮಾಡ್ತಾ ಇದ್ದಾರೆ. ಆ ಡ್ಯಾಮ್ 100ಕ್ಕೆ 100 ಅದು ಏನು ನೀರು ಪಾಲಾಗಿ ಡ್ಯಾಮ್ ಒಡೆದು ಹೋಗ್ತಾರೆ ಅಂತೇಳಿ ಹೇಳಿ. ಡ್ಯಾಮ್ ಒಡೆದೋಯ್ತು ಅಂತ ಹೇಳಿದ್ರೆ ಹೆಚ್ಚು ಕಮ್ಮಿ ಅರಬ್ಬಿ ಸಮುದ್ರಕ್ಕೆ ನಾವೆಲ್ಲ ಬಳ್ಕೊಂಡು ಹೋಗ್ತೇವೆ ಬಂಧುಗಳೇ. ಆದ್ರೆ ನಮ್ಮ ಬಗ್ಗೆ ಟೀಕೆ ಮಾಡ್ತಾರೆ ಅಂತ ಒಂದು ರೂಪದಲ್ಲಿ ಗೋಪಾಲ್ ಪೂಜಾರಿ ಜಿ ಶಂಕರ್ ಹತ್ರ ಹಣ ತಗೊಂಡಿದ್ದಾರೆ, ವಿಕಾಸ್ ಶೆಟ್ಟರ್ ಜಿ ಶಂಕರ್ ಹತ್ರ ಹಣ ತಗೊಂಡಿದ್ದಾರೆ, ಸಂತೋಷ್ ಕುಮಾರ್ ಶೆಟ್ಟರು ಡೀಲ್ ಆಗಿದ್ದಾರೆ. ನಾನೊಂದು ಮಾತನ್ನು ಹೇಳ್ತೇನೆ, ನಮ್ಮ ವಿಚಾರ ಎಲ್ಲ ಬಿಟ್ಟು ಬಿಡಿ. ಗೋಪಾಲ್ ಪೂಜಾರಿ ರಾಜಕೀಯಕ್ಕೆ ಬರುವಾಗ ದೊಡ್ಡ ಸಾಹುಕಾರ, ಅದೆಷ್ಟೋ ಹೋಟೆಲ್ಗಳ ಮಾಲೀಕ, ಅದೆಷ್ಟೋ ಸಾವಿರಾರು ದುಡಿಯುವ ಕೈಗಳಿಗೆ ಶಕ್ತಿ ಕೊಟ್ಟಂತ ಒಬ್ಬ ಸಾಹುಕಾರ ಇದ್ದಾರೆ ಗೋಪಾಲ್ ಪೂಜಾರರು. ಯಾರಿಗೆ ಕೈಯೊಡ್ಡುವಂತ ಅವಶ್ಯಕತೆ ಗೋಪಾಲ್ ಪೂಜಾರಿಗೆ ಇಲ್ಲ, ಅದನ್ನು ತಾವು ತಿಳ್ಕೊಳ್ಬೇಕು. ಯಾವತ್ತೂ ಕೂಡ ಗೋಪಾಲ್ ಪೂಜಾರದ್ದು ಕೊಟ್ಟ ಕೈ ಬಿಟ್ರೆ ಗೋಪಾಲ್ ಪೂಜಾರ್ ತಗೊಂಡು ಕೈ ಅಲ್ಲ. ಇವತ್ತೇನೋ ಸ್ವಲ್ಪ ಕಷ್ಟ ಆಗಿರ್ಬೋದು, 100ಕ್ಕೆ 100 ಮೂಕಾಂಬಿಕೆ ಅವ್ರ ಕೈಯನ್ನು ಹಿಡಿದೇ ಹಿಡಿತಾಳೆ, ಅವರು ಬಂದೇ ಬರ್ತಾರೆ. ಆದ್ರೆ ಯಾವುದೇ ಗುತ್ತಿಗೆದಾರರ ಪರವಾಗಿ ಗೋಪಾಲ್ ಪೂಜಾರಿಗೆ ಏನು ಅವರಿಗೆ ಮಾರಾಟ ಆಗುವಂತ ದರ್ಜಿ ಗೋಪಾಲ್ ಪೂಜಾರಿಗಿಲ್ಲ. ಸ್ಪಷ್ಟವಾಗಿ ಹೇಳ್ತೇನೆ, ಇವತ್ತು ಗೋಪಾಲ್ ಪೂಜಾರ ಬಗ್ಗೆ ನೀವು ಆಪಾದನೆ ಮಾಡ್ತಾ ಇದ್ದೀರಲ್ಲ, ತಾವು ಯಾರು ಕೂಡ ಒಳ್ಳೇದಾಗುದಿಲ್ಲ. ಯಾಕಂತ ಹೇಳಿದ್ರೆ ದಾನ ಧರ್ಮ ಮಾಡಿದವರಿಗೆ ಯಾವತ್ತೂ ಕೂಡ ಯಾರು ಕೇಡನ್ನ ಬಯಸಬಾರ್ದಂತೆ. ಅಂತ ಒಬ್ರು ಗೋಪಾಲ್ ಪೂಜಾರರು ಅವರು ಜನಪರವಾಗಿ ಆ ಲೆಟರ್ ಅನ್ನು ಕೊಟ್ಟಿದ್ದಾರೆ ಬಿಟ್ರೆ ಮತ್ತೆ ಏನು ಸ್ವಾರ್ಥ ಇಲ್ಲ ಬಂಧುಗಳೇ. ಇನ್ನು ಸಂತೋಷ ಅಣ್ಣ ತುಂಬಾ ನನ್ನ ಬಗ್ಗೆ ಹೇಳಿದ್ರು. ನಮ್ದೇನು ಹೋರಾಟ ಅಂದ್ರೆ ನಮ್ಮ ಸ್ವಾರ್ಥದ ಹೋರಾಟ ಅಲ್ಲ. ನಾನು ರಾಜಕೀಯದಲ್ಲಿ ತುಂಬಾ ಏಳು ಬೀಳುಗಳನ್ನು ಕಂಡಿದ್ದೇನೆ. ಪಂಚಾಯತ್ ಚುನಾವಣೆ ಗೆದ್ದಿದ್ದೇನೆ, ಪಂಚಾಯತ್ ಚುನಾವಣೆ ಸೋತಿದ್ದೇನೆ, ತಾಲೂಕು ಪಂಚಾಯತ್ ಚುನಾವಣೆ ಸೋತಿದ್ದೆ ಅಂತ ನಮ್ಗೆ ಎಲ್ಲೂ ಕೂಡ ಸೋಲಿನ ಬಗ್ಗೆ ಗೆಲುವಿನ ಬಗ್ಗೆ ನಮ್ಗೆ ಯಾವುದೇ ಬೇಸರ ಇಲ್ಲ. ಆದ್ರೆ ಎಲ್ಲಿ ತಪ್ಪಾಗ್ತದೆ, ಎಲ್ಲಿ ಅನ್ಯಾಯ ಆಗ್ತದೆ, ಯಾವುದೇ ಮುಲಾಜಿಲ್ಲದೆ ಖಂಡಿಸುವಂತ ವ್ಯಕ್ತಿತ್ವ ನಾನು ಬೆಳೆಸ್ಕೊಂಡು ಬಂದವು, ಮುಂದೂ ಕೂಡ ನಾನು ಬೆಳೆಸ್ಕೊಳ್ತೇನೆ. ನನಗೆ ಯಾರಿಗೂ ಕೂಡ ಮಾರಾಟ ಆಗ್ಬೇಕಂತ ಅವಶ್ಯಕತೆ ಇಲ್ಲ. ಸತ್ಯ ಹೇಳ್ಬೇಕಂತ ಹೇಳಿದ್ರೆ ಜಿ ಶಂಕರ್ ನನ್ಗೆ ಪರಿಚಯ ಇಲ್ಲ. ಇವತ್ತು ನಾನು ಅವ್ರ ಪರ ನಿಂತಿದ್ದೇನೆ. ಯಾಕಂತ ಹೇಳಿದ್ರೆ ನನ್ನ ಪ್ರಕಾರ ಸಮಾಜದಲ್ಲಿ ಅದೆಷ್ಟು ಜನ ಶ್ರೀಮಂತರಿರ್ತಾರೆ ಬಂಧುಗಳೇ, ತನ್ನ ದುಡಿದ ಒಂದು ಭಾಗವನ್ನ ಅತಿ ಹೆಚ್ಚಿನ ಪ್ರಮಾಣವನ್ನ ಕೇವಲ ತನ್ನ ಮಗುವಿನ ಬಂಧುಗಳಿಗೆ ಮಾತ್ರ ಅಲ್ಲ, ಈ ಸಮಾಜದ ಎಲ್ಲ ಬಂಧುಗಳಿಗೆ ನೀಡುವಂತ ದೊಡ್ಡ ಕೊಡುಗೆ ಇದಾನಿದ್ರೆ ಅದು ಜಿ ಶಂಕರ್ ಅಂತ ಈ ವೇದಿಕೆ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗಾದ್ರೆ ಹಣವಂತ ಹಣ ಇದ್ದವರೆಲ್ಲ ದಾನ ಮಾಡ್ಲಿ, ಧರ್ಮ ಮಾಡ್ಲಿ. ಇವತ್ತು ಯಾರೋ ಒಬ್ರು ನಾನು ಜಿ ಶಂಕರ್ ಬಗ್ಗೆ ಮತ್ತೆ ತುಂಬಾ ಮಾತಾಡ್ಲಿಕ್ಕಿದೆ. ವಾರಾಯಿ ನೀರಾವರಿ ಯೋಜನೆ ಬಗ್ಗೆ ಸಂತೋಷ ಹೇಳಿದ್ರು. 1979ರಲ್ಲಿ ಅಂದಿನ ಮುಖ್ಯಮಂತ್ರಿ ಆಗಿದ್ದಂತ ದಿವಂಗತ ಗುಂಡೂರಾಯರು ಎರಡು ದೊಡ್ಡ ಯೋಜನೆಗಳಿಗೆ ಶಂಕುಸ್ಥಾಪನೆ ಮಾಡ್ತಾರೆ. ನಮ್ಮ ರಾಜೇಶ್ ಅಣ್ಣಿಗೆಲ್ಲ ಚೆನ್ನಾಗಿ ಗೊತ್ತುಂಟು, ಜಾನ್ರಿಗೆ ಗೊತ್ತುಂಟು, ಉದಯ ಎಲ್ಲರಿಗೂ ಪತ್ರಕರ್ತರಿಗೆ ಗೊತ್ತುಂಟು. ಗುಂಡೂರಾಯರು ಒಂದು ಬ್ರಹ್ಮಾವರ ಸಕ್ಕರೆ ಕಾರ್ಖಾನೆ ಏನು ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಆಗಿತ್ತು, ಉಡುಪಿ ಜಿಲ್ಲೆ ಆಗ್ಲಿಲ್ಲ. ದಕ್ಷಿಣ ಕನ್ನಡ ಸಹಕಾರಿ ಸಕ್ಕರೆ ಕಾರ್ಖಾನೆ, ಸಹಕಾರಿ ಸಕ್ಕರೆ ಕಾರ್ಖಾನೆ ಈ ರಾಜ್ಯದಲ್ಲಿ ಒಂದು ವಿಶೇಷ ಸಹಕಾರಿ ಕಾರ್ಖಾನೆ. ಅದಕ್ಕೆ ನೀರಾವರಿಗೆ ಪೂರಕವಾಗಿ ಏನು ಇದು ವಾರಾಹಿ ನೀರಾವರಿ ಯೋಜನೆ, ಸುಮಾರು 15,000 ಹೆಕ್ಟೇರ್ ಕೃಷಿ ಭೂಮಿಗೆ ನೀರಿಳಿಸುವಂತ ಯೋಜನೆ. ಈ ಎರಡು ಯೋಜನೆಗಳಿಗೆ ಒಂದೇ ದಿನ ಶಂಕುಸ್ಥಾಪನೆ ಮಾಡ್ತಾರೆ 79ರಲ್ಲಿ. ತಾವೆಲ್ಲ ತಿಳ್ಕೊಳ್ಬೇಕು. ತದನಂತರ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಆಯಿತು, ಲಾಭವನ್ನು ಕಾಣಲೇ ಇಲ್ಲ, ಸಕ್ಕರೆ ಕಾರ್ಖಾನೆ ಮುಚ್ಚಿ ಹೋಯಿತು. ಸಕ್ಕರೆ ಕಾರ್ಖಾನೆಗೆ ಪೂರಕವಾದಂತ 9 ಕೋಟಿ ಅಂದಾಜು ಮೊತ್ತಕ್ಕೆ ಪ್ರಾರಂಭವಾದಂತ ಏನು ಯೋಜನೆ ಹೆಚ್ಚು ಕಡಿಮೆ ಇವತ್ತು 1,500 ಕೋಟಿ ಆದ್ರೂ ಕೂಡ ಒಂದು 30% ಇನ್ನು ಕಾಮಗಾರಿ ಮುಕ್ತಾಯ ಆಗಲಿಲ್ಲ. ಅದಕ್ಕೆ ಹಲವಾರು ಕಾರಣಗಳಿರ್ಬೋದು. ನಾನು ಅದಕ್ಕೆ ಹೇಳ್ತೇನೆ, ಯಾರೋ ಒಬ್ಬರದ್ದು ಕೊಟ್ಟು ಮಾಡ್ಲಿಕ್ಕೆ ಆಗುದಿಲ್ಲ. 1979ರಿಂದ ಇಲ್ಲಿನ ತನಕ ಎಲ್ಲ ಜನಪ್ರತಿನಿಧಿಗಳಾಗಿದ್ದಾರೆ, ಎಲ್ಲರದ್ದು ವೈಫಲ್ಯ ಕೂಡ ಅದರಲ್ಲಿ ಎದ್ದು ಕಾಣ್ತಾರೆ. ಯಾರು ಒಬ್ಬರು ಟೀಕೆ ಮಾಡಿ ಪ್ರಯೋಜನ ಇಲ್ಲ, ಎಲ್ಲರದ್ದು ವೈಫಲ್ಯ ಎದ್ದು ಕಾಣ್ತದೆ. ಆದ್ರೆ ನೀರು ಕೊಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದ್ರೆ ಹಂತ ಹಂತವಾಗಿ ಕಾಮಗಾರಿಗಳು ನಡೀತಾ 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 ಬಂದಾಗ ಮೊನ್ನೆ ಯಾರೋ ಒಬ್ರು 2015ರ ಧರಣಿಯ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಹೇಳಿದ್ರು, ಧರಣಿ ಹಾಗಾಯ್ತು, ಧರಣಿ ಹೀಗಾಯ್ತು, ನಾವು ಕೂತ್ಕೊಳ್ತು ಅಂತೇಳಿ ಹೇಳಿ. ನಾನು ಇವತ್ತು ಈ ವೇದಿಕೆ ಮೇಲೆ ಸ್ಪಷ್ಟಪಡಿಸ್ತೇನೆ, ನಾನು ಯಾವ ರೈತ ಸಂಘವನ್ನು ಟೀಕೆ ಮಾಡುವುದಿಲ್ಲ, ಯಾರ ಇದಲ್ಲ. ವಿನಯ್ ಕುಮಾರ್ ಸೊರಕೆ ಅವರು ತಾವು ತಿಳ್ಕೊಳ್ಬೇಕು, ವಿನಯ್ ಕುಮಾರ್ ಸೊರಕೆ ಅವರು ಒಂದಿನ ಉಸ್ತುವಾರಿ ಮಿನಿಸ್ಟರ್ ಆಗಿದ್ರು. ನಾನು ಮತ್ತೆ ಬಲಾಡಿ ಸಂತೋಷ್ ಶೆಟ್ಟರು ಅವ್ರದ್ದೊಂದು ಜನಸಂಪರ್ಕ ಸಭೆ ಪ್ರತಿ ತಿಂಗಳಿಗೆ ಒಂದು ಜನಸಂಪರ್ಕ ಕಡೆ ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಕರೀತಾ ಇದ್ರು. ಕುಂದಾಪುರದ ಭಂಡಾರ್ಕರ್ಸ್ ಕಾಲೇಜಿನ ಕೋಯಕುಂಟಿ ಹಾಲ್ನಲ್ಲಿ ವಿನಯ್ ಕುಮಾರ್ ಸೊರಕೆ ಅವರು 2014 ಡಿಸೆಂಬರ್ 20ನೇ ತಾರೀಕು ಜನಸಂಪರ್ಕ ಸಭೆ ಕರೀತಾರೆ. ನಾನು ಗಡಿಬಿಡಿಯಲ್ಲಿ ಒಂದು ಕೈಯಲ್ಲಿ ಒಂದು ಪತ್ರವನ್ನು ಬರೀತೇನೆ.
ಆವಾಗ ಅಂದಿನ ಜಿಲ್ಲಾಧಿಕಾರಿಗಳು ವಿಶಾಲ್ ಅಂತೇಳಿ ಹೇಳಿ, ಒಬ್ಬ ನೇರ ನಿಷ್ಠುರವಾದಿ ಜಿಲ್ಲಾಧಿಕಾರಿಗಳು, ಅವ್ರ ಹತ್ರ ಮಾತಾಡ್ಲಿಕ್ಕೆ ಸಾಮಾನ್ಯ ಎಲ್ಲರೂ ಹೆದರ್ತಾ ಇದ್ರು. ಆದ್ರೂ ನೇರವಾಗಿ ಹೋಗ್ತೇನೆ, ವಿಶಾಲ್ರಿಗೆ ಆ ಪತ್ರವನ್ನು ಕೊಡ್ತೇನೆ. ಏನಂತೇಳಿ ಹೇಳಿದ್ರೆ, ಇವತ್ತು ವಾರಾಹಿ ನೀರಾವರಿ ಯೋಜನೆಯ ಎಡದಂಡೆ ಕಾಲುವೆಯ ಒಂದಷ್ಟು ಕಾಮಗಾರಿಗಳು ಮುಕ್ತಾಯ ಆಗಿದೆ, ಒಂದು ಹಂತದಲ್ಲಿ ರೈತರಿಗೆ ನೀರು ಕೊಡಿ ಅಂತೇಳಿ ಹೇಳಿ. ಆವಾಗ ವಿಶಾಲ್ ರವರು ಅದನ್ನ ಉಸ್ತುವಾರಿ ಸಚಿವರ ಗಮನಕ್ಕೆ ತರ್ತಾರೆ, ವಿಶಾಲ್ ರವರು ಸಭೆಯಲ್ಲಿ ಅದನ್ನು ಹೇಳ್ತಾರೆ. ಆವಾಗ ನಾನು ತುಂಬಾ ಚರ್ಚೆ ಆಗ್ತೇನೆ, ತುಂಬಾ ಚರ್ಚೆ. ನಾನು ಸಂತೋಷ್ ಕುಮಾರ್ ಶೆಟ್ಟರು, ನಾನು ಸ್ವಲ್ಪ ಆವೇಶಕ್ಕೆ ಹೋಗ್ತೇನೆ, ತುಂಬಾ ಮಾತಾಡ್ತೇನೆ. ಸೊರ್ಕೆಯವ್ರು ನಮ್ಮದೇ ಪಕ್ಷದವರಾದ್ರೂ ಕೂಡ ಸ್ವಲ್ಪ ಮುಜುಗರ ಕೂಡ ಆಗ್ತದೆ. ಆವಾಗ ವಿನಯ್ ಕುಮಾರ್ ಸೊರ್ಕೆಯವರು ಮಾತು ಹೇಳ್ತಾರೆ, ಏನು ಅಂತ ಹೇಳಿದ್ರೆ ನಾವು ನೀರು ಕೊಡ್ತೇವೆ ಅಂತ ಹೇಳಿ. ನಾನು ಕೇಳ್ತೇನೆ, ಯಾವಾಗ ನೀರು ಕೊಡ್ತೀರಿ? ಡಿಸೆಂಬರ್ 25 ತಾರೀಕಿನೊಳಗೆ ಮೊದಲ ಹಂತದಲ್ಲಿ ನೀರು ಕೊಡ್ತೇವೆ ಅಂತ ಹೇಳಿ. ನಾನು ಹೇಳ್ತೇನೆ, ಎಲ್ಲರೂ ನೀರು ಕೊಡದೇ ಇದ್ರೆ ನಿಮ್ಗೆ ಖುಷಿ ಕೊಟ್ಟದ್ ಮಾಡಿ. ನಾನು ಹೇಳ್ತೇನೆ, ಡಿಸೆಂಬರ್ 31ನೇ ತಾರೀಕು 2014ರೊಳಗೆ ನಿಮ್ಗೆ ನೀರು ಕೊಡ್ಲಿಕ್ಕೆ ಸಾಧ್ಯ ಇಲ್ಲದೆ ಇದ್ರೆ ಡಿಸೆಂಬರ್ 2015 ಜನವರಿ 1ನೇ ತಾರೀಕಿಗೆ ನಾವು ಧರಣಿ ಕೂತ್ಕೊಳ್ತೇವೆ ಅಂತೇಳಿ ಹೇಳಿ. 25 ಜನಕ್ಕೆ ನೀರು ಕೊಡ್ಲಿಕ್ಕೆ ಆಗಿಲ್ಲ ಬಂಧುಗಳೇ. ಆವಾಗ ಜನವರಿ 1ನೇ ತಾರೀಕಿಗೆ ನಾವು ಧರಣಿ ಕೂತ್ಕೊಳ್ತೇವೆ. 16 ದಿನ ಅಹೋರಾತ್ರಿ ಧರಣಿಯಲ್ಲಿ 16 ದಿನ ರಾತ್ರಿ ಮಲಗಿದಂತ ಒಬ್ಬ ವ್ಯಕ್ತಿ ಇದ್ರೆ ಅದು ವಿಕಾಸ್ ಹೆಗ್ಡೆ ಅಂತ ಹೆಮ್ಮೆ ಅಂತ ಹೇಳ್ತೇನೆ. ತುಂಬಾ ಜನ ಮಲಗಿದ್ದಾರೆ, ನಮ್ಗೆ ಸಾಥ್ ಕೊಟ್ಟಿದ್ದಾರೆ. 16 ದಿನ ಮಲಗ್ತಾರೆ ಯಾರು ಇಲ್ಲ. ನಾನು ಬಿಟ್ರೆ ಇಲ್ಲಿ ಇರ್ಬೋದು ಬಾಲಚಂದ್ರ ಕುಲಾಲ್ರೊಬ್ರು ನನ್ನ ಜೊತೆ 16 ದಿನ ಮಲಗಿದ್ರು. ಆವಾಗ ನನಗೆ ಇವತ್ತು ತುಂಬಾ ಬೇಸರ ಇದೆ. ಆವಾಗ ಸ್ವಲ್ಪ ಜಿ ಶಂಕರ್ ನಾವು ವಿರೋಧವನ್ನು ಕೂಡ ಮಾಡಿತ್ತು. ವೈಯಕ್ತಿಕವಾಗಿ ನಾನು ತುಂಬಾ ವಿರೋಧ ಮಾಡಿದ್ದೆ. ಆ ಕಾರಣಗಳು ಹಲವಾರಿದೆ. ಆದ್ರೆ ಅಂದಿನ ವಿರೋಧಕ್ಕೆ ನಾನು ಇವತ್ತು ಅವರ ಹತ್ರ ಬಹಿರಂಗವಾಗಿ ಕ್ಷಮೆ ಕೂಡ ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಸಣ್ಣ ಚಿಕ್ಕ ಪ್ರಾಯ ಇರ್ಬೋದು, ಬೇರೆ ಬೇರೆ ಕಾರಣಗಳಿಂದಾಗಿ ಅಂದಿನ ವಿಚಾರಗಳನ್ನು ನಾವು ಸ್ವಲ್ಪ ವಿರೋಧವನ್ನು ಮಾಡಿತ್ತು. ಅದು ಏನೇ ಇರಲಿ, ಇವತ್ತು ವಾರಾಹಿಯಲ್ಲಿ ಒಂದು ಹಂತದಲ್ಲಿ ಏನು ಮಾರ್ಚ್ ತಿಂಗಳಿಗೆ ಸನ್ಮಾನ್ಯ ಗೋಪಾಲ್ ಪೂಜಾರರು, ಆಸ್ಕರ್ ಫರ್ನಾಂಡಿಸ್ ಇವರೆಲ್ಲ ಶ್ರಮದಿಂದಾಗಿ 4 ಜನ ಕ್ಯಾಬಿನೆಟ್ ಮಿನಿಸ್ಟರ್ ನಮ್ಮ ಧರಣಿ ಚಪ್ರಕ್ಕೆ ಬಂದು ಸುಮಾರು 4000 ಹೆಕ್ಟೇರ್ ಕೃಷಿ ಭೂಮಿಗೆ ಈ ಎಡದಂಡೆಯ ಕಾಲುವೆಯಲ್ಲಿ ನೀರು ಹರಿಲಿಕ್ಕೆ ನಾವು ಕೂಡ ಕಾರಣ ಅಂತ ಹೇಳಿ ಈ ವೇದಿಕೆ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಅದು ಕೂಡ ಪಾಪ ತಕೊಳ್ಳೋದೆಲ್ಲ ತಕೊಳ್ಳೋದು, ತದನಂತರ ಟೀಕೆ ಮಾಡುವುದು, ಇದು ಒಳ್ಳೇದಲ್ಲ, ಇದು ಒಳ್ಳೇದಲ್ಲ. ಇವತ್ತು ನಾನು ಸ್ಪಷ್ಟವಾಗಿ ಹೇಳ್ತೇನೆ, ನಾನು 10 ರೂಪಾಯಿ ಯಾರ ಹತ್ರ ಕೂಡ ಮುಟ್ಲಿಲ್ಲ. ಮುಟ್ತಾ ಇರ್ಲಿಕ್ಕೋಸ್ಕರ ಇಷ್ಟು ಪ್ರಾಮಾಣಿಕವಾಗಿ ಮಾತಾಡುವಂತ ಧೈರ್ಯ ನನ್ನ ದೇವರು ಕೊಟ್ಟಿದ್ದಾನೆ. ನಾಳೆ ಕೂಡ ತಪ್ಪನ್ ತಪ್ಪಂತೇನೆ, ಸರಿ ಸರಿ ಅಂತೇನೆ. ಇವತ್ತು ಸತ್ಯಕ್ಕೆ ಸರಿಯಾಗಿ ಬೇಸರ ಇದೆ ಜಿ ಶಂಕರ್ ಬಗ್ಗೆ. ಒಂದು ವಿರೋಧ ಮಾಡ್ಲಿಕ್ಕೆ 100ಕ್ಕೆ ನಂಗೆ ಏನು ರಾಜಕೀಯ ಲಾಭ ಬೇಡ, ನಾನು ಯಾವುದೇ ಚುನಾವಣೆ ನಿಲ್ಲುವುದಿಲ್ಲ, ನಂಗೆ ಯಾವುದೇ ರಾಜಕೀಯ ಲಾಭ ಬೇಡ. ಆದ್ರೆ ಸಮಾಜಮುಖಿಯಾಗಿರುವಂತಹ ವ್ಯಕ್ತಿಗಳನ್ನ ಪದೇ ಪದೇ ಟೀಕೆ ಮಾಡುವುದನ್ನು ನಾನು ಸ್ಪಷ್ಟವಾಗಿ ವಿರೋಧಿಸ್ತೇನೆ ಬಂಧುಗಳೇ. ಕೊನೆಯದಾಗಿ ಒಂದು ಮಾತು ಗೋಪಾಲ್ ಪೂಜಾರ್ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದೆಲ್ಲ ಹೋರಾಟಗಳ ಮಧ್ಯೆ ಮೊನ್ನೆ ಒಂದು ಗೋಪಾಲ್ ಪೂಜಾರ್ರೆ ಕೇಂದ್ರ ರಾಜ್ಯ ಸರ್ಕಾರದಿಂದ ಒಂದು ಆದೇಶ ಆಗಿದೆ, ತಾತ್ಕಾಲಿಕವಾಗಿ ಕಾಮಗಾರಿಯನ್ನು ಸ್ಥಗಿತ ಮಾಡಬೇಕು, 15 ದಿನಗಳಲ್ಲಿ ಒಂದು ತಜ್ಞರ ತಂಡವನ್ನು ಕಳಿಸ್ತೇವೆ. ಆ ತಜ್ಞರ ತಂಡ ಅದರ ಬಗ್ಗೆ ಪುನರ್ ಪರಿಶೀಲನೆ ಮಾಡಿ, ಚರ್ಚೆ ಮಾಡಿ, ಸಮೀಕ್ಷೆ ಮಾಡಿ, ಎಲ್ಲರ ವಿಚಾರವನ್ನು ತೆಗೆದುಕೊಂಡು ತದನಂತರ ಮೇಲ್ ಮಾಡಬೇಕಾ ಕೆಳ ಮಾಡಬೇಕಾ ಅನ್ನುವ ಬಗ್ಗೆ ಒಂದು ಸ್ಪಷ್ಟವಾಗಿ ಕಾಮಗಾರಿ ನಿಲ್ಲಿಸಿ ತದನಂತರ ಅವರ ವರದಿಯ ನಂತರ ಕಾಮಗಾರಿ ಪ್ರಾರಂಭ ಮಾಡ್ಬೇಕಂತೇಳಿ ಇದೆ.
ನಾನು ರಾಜ್ಯ ಸರ್ಕಾರವನ್ನ, ಸಂಬಂಧಿತ ಇಲಾಖೆಯವರನ್ನ, ಎಲ್ಲರನ್ನ ಈ ವೇದಿಕೆ ಮೂಲಕ ಆಗ್ರಹ ಮಾಡ್ತಾ ಇದ್ದೇನೆ. ಈವಾಗಲೇ ಕಾಮಗಾರಿಯನ್ನು ತಕ್ಷಣದಲ್ಲಿ ನಿಲ್ಲಿಸಲೇಬೇಕು. ಯಾವುದೇ ಕಾರಣಕ್ಕೆ ಕಾಮಗಾರಿಯನ್ನು ಮುಂದುವರಿಸಬಾರದು. ಎಲ್ಲ ಗುತ್ತಿಗೆದಾರರಿಗೆ ಲಾಭ ಆಗ್ತದೆ ಅಂತ ಹೇಳಿ ಕಾಮಗಾರಿ ಮುಂದುವರಿಸೋದನ್ನ ನಾವು ಸ್ಪಷ್ಟವಾಗಿ ವಿರೋಧಿಸಬೇಕು. ಅದರ ಜೊತೆಯಲ್ಲಿ ಈಗ ಮಾಡಿದಂತ ಕಾಮಗಾರಿಗೆ ಒಂದು ನಯಾ ಪೈಸೆ ಕೂಡ ಗುತ್ತಿಗೆದಾರರಿಗೆ ಬಿಲ್ ಅನ್ನ ಕೊಡಬಾರ್ದು. ಅವರ ಬಿಲ್ ಅನ್ನು ತಡೆ ಹಿಡಿಬೇಕು. ತದನಂತರ ಅದರ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಆಗಲಿ. ಅದರ ಜೊತೆಯಲ್ಲಿ ನಿಮ್ಗೊಂದು ವಿಚಾರ, ಇವತ್ತು ಸಿದ್ದಾಪುರ ಏತ ನೀರಾವರಿ ಅಂದ್ಕೊಳ್ಳಿ, ಇಡೀ ಸಿದ್ದಾಪುರಕ್ಕೆ ನೀರು ಹೋಗುದಿಲ್ಲ, ಇಡೀ ಎಲ್ಲ ಕಡೆ ಹೋಗುದಿಲ್ಲ. ಯಾವುದೋ ಒಂದು ಊರಿಗೆ ನೀರು ಹೋಗ್ಲಿಕ್ಕೋಸ್ಕರ ಹೆಸರು ಸಿದ್ದಾಪುರ ಇಟ್ಕೊಂಡು ಆ ಊರಿಗೆ ನೀರು ತಗೊಂಡು ಹೋಗ್ತಾ ಇದ್ದಾರೆ. ಅದರ ಫಲಾನುಭವಿಗಳು ಕೂಡ ಭಾರಿ ಪ್ರಭಾವಿಗಳು. ಅವರು ರಾಘವೇಂದ್ರ ಮೂಲಕ ಒತ್ತಡ ಹೇರಿ ಅದನ್ನ ಯೋಜನೆಯನ್ನು ಜಾರಿ ಮಾಡ್ತಾ ಇದ್ದಾರೆ. ಇವತ್ತಿಗೆ ಹೋಗಿ ನೋಡಿ, ಸಿದ್ದಾಪುರ ನನ್ನ ಹತ್ತಿರ ಸಂಬಂಧಿಗಳ ಮನೆ ಇದೆ ಅಕ್ಕುಂಜೆಯಲ್ಲಿ, ಅವರಿಗೆ ಇವತ್ತು ನೀರು ಹೋಗ್ತಾ ಇಲ್ಲ, ಹೊಸಂಗಡಿ ನೀರು ಹೋಗ್ತಾ ಇಲ್ಲ. ಒಂದು ಸಣ್ಣ ಪೈಪ್ ಅನ್ನು ಹಾಕೊಂಡು ಆ ಪೈಪ್ ಮೂಲಕ ನೀರು ತಗೊಂಡು ಹೋಗುವಂತ ಯೋಜನೆ. ಆ ಪೈಪ್ ನಲ್ಲಿ ಎಲ್ಲೂ ಕೂಡ ಯಾರಾದ್ರೂ ಅಗತ್ಯವಾಗಿ ನೀರು ಕೇಳಿದ್ರೆ ಕೊಡುವಂತ ವ್ಯವಸ್ಥೆ ಎಲ್ಲೂ ಕೂಡ ಇಲ್ಲ ಅಂತ ಹೇಳಿದ್ರೆ, ಇವು ಒಂದು ನಾಲ್ಕೈದು ಜನ ಲಾಭಕ್ಕೋಸ್ಕರ ಇಡೀ ಸಿದ್ದಾಪುರ ಯೋಜನೆ, ನೀರಾವರಿ ಯೋಜನೆ, ಏತ ನೀರಾವರಿ ಯೋಜನೆ ಹೆಸರಿನಲ್ಲಿ ನಮ್ಮನ್ನು ಒಡೆದು ಆಳುವಂತ ವ್ಯವಸ್ಥೆ ಇವತ್ತು ಆಗ್ತಾ ಇದೆ. ದಯವಿಟ್ಟು ತಾವು ಯಾರು ಕೂಡ ಅದಕ್ಕೆ ಆಸ್ಪದವನ್ನು ಕೊಡಬಾರ್ದು. ನಾನು ಹೇಳುವುದಿಷ್ಟೇ, ದಯವಿಟ್ಟು ಇವತ್ತು ಅವರಿಗೆ ಎಷ್ಟು ನೋವಾಗಿದೆಯೋ ನೋವಾಗಿಲ್ಲೋ ಗೊತ್ತಿಲ್ಲ. ನಾನಂತೂ ಒಬ್ಬ ಅಪ್ಪಟ ಅಭಿಮಾನಿ ಗೋಪಾಲ್ ಪೂಜಾರ್ ಅವರದ್ದು. ಯಾಕಂತ ಹೇಳಿದ್ರೆ ನನಗೆ ರಾಜಕೀಯ ಲಾಭ ಆಗ್ಬೇಕಂತ ಅವಶ್ಯಕತೆ ಇಲ್ಲ. ನಾನು ಕಂಡಂತೆ ಅತ್ಯಂತ ಮೃದು ಸ್ವಭಾವದ ಒಬ್ಬ ಪ್ರಾಮಾಣಿಕ ರಾಜಕಾರಣಿ ಕರಾವಳಿ ಜಿಲ್ಲೆಯಲ್ಲಿ ಇದ್ರೆ ಅದು ಗೋಪಾಲ್ ಪೂಜಾರ್ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಅನ್ಸ್ತದೆ. ಅಂತ ಗೋಪಾಲ್ ಪೂಜಾರರಿಗೆ ನೋವನ್ನು ಮಾಡಿ, ಅವ್ರ ಬಗ್ಗೆ ಅಪಪ್ರಚಾರವನ್ನು ಮಾಡಿ, ಕೊಡುಗೈದಾನಿಯಾದಂತ ಜಿ ಶಂಕರ್ ಅಂತವರ ಮಹಾನುಭಾವರ ವ್ಯಕ್ತಿತ್ವವನ್ನು ಹಾಳು ಮಾಡುವಂತ ಪ್ರಯತ್ನ ಯಾರು ಕೂಡ ಮಾಡ್ಲಿಕ್ಕೆ ಹೋಗಬೇಡಿ. ನಿಮ್ಗೆ ಯಾರಿಗೂ ಒಳ್ಳೇದಾಗುದಿಲ್ಲ. ದಯವಿಟ್ಟು ಒಂದು ಹಂತದಲ್ಲಿ ಎಲ್ಲ ಆಲೋಚನೆ ಮಾಡಿ, ಯಾರಿಗೂ ನಷ್ಟ ಆಗುದು ಬೇಡ. ದಯವಿಟ್ಟು ಎಲ್ಲರೂ ಕೂಡ ಒಳ್ಳೆ ಮನಸ್ಸಿನಿಂದ ಸರ್ಕಾರದ ಒತ್ತಡವನ್ನು ತಂದು ಹೊಳೆಶಂಕನಾಳದ ಏನು ಹೋರಿಯಪ್ಪೆ ಡ್ಯಾಮ್ ಇದೆ, ಆ ಡ್ಯಾಮ್ನಿಂದ 600-700 ಮೀಟರ್ ಕೆಳಗೆ ಜಾಕ್ವೆಲ್ ಅನ್ನ ಮಾಡಿ ಸಿದ್ದಾಪುರ, ಹೊಸಂಗಡಿ, ಹಾಗೆ ಏನು ಆ ಭಾಗದ ಎಲ್ಲ ಬಾಂಡಿದ ತನಕ ಎಲ್ಲ ಗ್ರಾಮಗಳಿಗೆ ಯಥೇಚ್ಛವಾಗಿ ನೀರು ಹೋಗುವಂತ ವ್ಯವಸ್ಥೆ ಆಗಲಿ. ನಮಗೂ ಕೂಡ ಏನ್ ತೊಂದರೆ ಆಗಿದೆ, ಕುಡಿಯೋ ನೀರಿರ್ಬೋದು, ನಮಗೆ ಕೃಷಿಕರ ಪಂಪ್ಸೆಟ್ ಇರ್ಬೋದು, ಮೀನುಗಾರರಿಗಿರ್ಬೋದು, ಎಲ್ಲರಿಗೂ ಲಾಭ ಆಗುವಂತ ರೀತಿಯಲ್ಲಿ ಒಂದು ಈ ಯೋಜನೆ ಜಾರಿಗೆ ಬರಲಿ ಅಂತೇಳಿ ಹೇಳ್ತಾ ಇಷ್ಟೊತ್ತು ನಮ್ಮ ಜೊತೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಬಗ್ಗೆ ಆವಾಗ ಒಂದೆರಡು ವಿಚಾರಗಳನ್ನು ಹೇಳಿದೆ. ಇವತ್ತು ನೀವೆಲ್ಲ ಒಂದ್ಸಲ ಹೋಗಿ ನೋಡಿ, ಹೋರಿಯಬ್ಬೆಯ ಡ್ಯಾಮ್ನಲ್ಲಿ ಒಂದು ಕಡೆಯಲ್ಲಿ ಚಾನೆಲ್ ನೀರು ಹೋಗ್ತದೆ, ಒಂದು ಕಡೆ ಹೊಳೆ ನೀರು ಬರ್ತದೆ. ಹೊಳೆ ನೀರು ಬರುವಾಗ ಅವ್ರದ್ದೊಂದು ಪವರ್ ಪ್ಲಾಂಟ್ ಇದೆ. ಅದು ಜಿ ಶಂಕರ್ ಪವರ್ ಪ್ಲಾಂಟ್ ಅಲ್ಲ, ಅದು ಸರ್ಕಾರದ ವಿದ್ಯುತ್ ಉತ್ಪಾದನಾ ಪವರ್ ಪ್ಲಾಂಟ್. ಸರ್ಕಾರದ ವಿದ್ಯುತ್ ಉತ್ಪಾದನಾ ಪವರ್ ಪ್ಲಾಂಟ್. ಜಿ ಶಂಕರ್ಗೆ ಇಂತಿಷ್ಟು ವರ್ಷಗಳ ಕಾಲ ಒಂದು ಲೀಸ್ ಇದೆ. ಜಿ ಶಂಕರ್ ಅಲ್ಲಿಂದ ವಿದ್ಯುತ್ ಉತ್ಪಾದನೆ ಮಾಡಿ ಎಲ್ಲ ದೂರದ ದೇಶಕ್ಕೆ ಕಳಿಸ್ತಾ ಇಲ್ಲ ಬಂಧುಗಳೇ. ಅವರು ವಿದ್ಯುತ್ ಮಾಡಿ ಉತ್ಪಾದನೆ ಮಾಡಿದಂತ ವಿದ್ಯುತ್ ನಾವೇ ಬಳಸ್ತಾ ಇದ್ದೇವೆ. ಅವರೆಲ್ಲ ಕಡಿಮೆ ದುಡ್ಡಿಗೆ ವಿದ್ಯುತ್ ಉತ್ಪಾದನೆ ಮಾಡಿ ಅದಕ್ಕೆ ಸರ್ಕಾರ ಕೊಟ್ಟು ಸರ್ಕಾರ ಹೆಚ್ಚಿನ ಬೆಲೆಗೆ ನಮ್ಮ ವಿದ್ಯುತ್ ಅನ್ನ ಮಾರ್ತಾ ಇದೆ. ಇವತ್ತು ಲಾಭ ಆಗ್ತಾ ಇರುವುದು ಯಾರಿಗೆ? ಲಾಭ ಆಗ್ತಾ ಇರುವುದು ಜಿ ಶಂಕರ್ಗಿಂತ ಜಾಸ್ತಿ ಇವತ್ತು ಲಾಭ ಆಗ್ತಾ ಇರುವುದು ಕರ್ನಾಟಕ ಸರ್ಕಾರಕ್ಕೆ, ಇಂಧನ ಇಲಾಖೆಗೆ. ಯಾಕೆ ಪಾಪ ಯಾರೋ ಒಬ್ರು ಏನೋ ಮಾಡ್ತಾರೆ ಅಂತೇಳಿ ಪದೇ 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 ಅವ್ರನ್ನ ವಿರೋಧ ಮಾಡುವಂಥದ್ದು, ಟೀಕೆ ಮಾಡುವಂಥದ್ದು. ಇವತ್ತು ಮೊನ್ನೆ ಎಲ್ಲೋ ನಾನು ಕೇಳಿದೆ, ಸಮುದಾಯವನ್ನು ಇಟ್ಕೊಂಡು ಏನೋ ಮಾಡಿ 100ಕ್ಕೆ 100 ಸುಳ್ಳು. ಇವತ್ತು ಮೊಗವೀರ ಸಮುದಾಯದಂತ ಒಂದು ಉತ್ತಮ ಸಮುದಾಯ, ಒಂದು ನಂಬಿಕಸ್ಥ ಸಮುದಾಯ ನನ್ನ ಪ್ರಕಾರ ಕರಾವಳಿ ಜಿಲ್ಲೆಯಲ್ಲೇ ಇಲ್ಲ.
ಆದ್ರೆ ಜಿ ಶಂಕರ್ ಕೇವಲ ಮೊಗವೀರ ಸಮುದಾಯಕ್ಕೆ ಉಪಕಾರ ಮಾಡ್ತಾ ಇಲ್ಲ. ಅದು ಬಂಟರಿರ್ಲಿ, ಬಿಲ್ಲವರಿರ್ಲಿ, ದೇವಾಡಿಗಿರ್ಲಿ, ಶೆಟ್ಟಿಗಾರ್ಲಿರ್ಲಿ, ಆಚಾರ್ಯರಿರ್ಲಿ, ಮುಸಲ್ಮಾನರಿರ್ಲಿ, ಕ್ರೈಸ್ತರಿರ್ಲಿ, ಜಾತಿ ಧರ್ಮ ಮತ ಭೇದ ಮರೆತು ಆರೋಗ್ಯ, ಶಿಕ್ಷಣ, ವಸತಿ ಪ್ರತಿಯೊಂದಕ್ಕೂ ತನ್ನ ದುಡಿಮೆಯ ಒಂದು ಭಾಗವನ್ನು ದಾನ ಮಾಡ್ತಾ ಇರುವಂತಹ ಒಬ್ಬ ದೊಡ್ಡ ಧರ್ಮರಾಯ ಇದ್ರೆ ಅದು ಜಿ ಶಂಕರ್. ಮೊನ್ನೆ ಏನೋ ಶಾಸಕರು ಭಾಷಣದಲ್ಲಿ ತುಂಬಾ ಹೇಳ್ತಾ ಇದ್ರು, ನನಗೆ ಯಾರೋ ಒಬ್ರು ಹೇಳಿದ್ರು, ಬೈಂದೂರು ಕ್ಷೇತ್ರದ 15 ಶಾಲೆಗಳನ್ನ ದತ್ತು ತೆಗೆದುಕೊಂಡಂತ ಒಬ್ಬ ಮಹಾನುಭಾವ ಇದ್ರೆ ಅದು ಕೂಡ ಜಿ ಶಂಕರ್ ಅಂತೇಳಿ ಹೇಳಿ. ಇಂಥವ್ರ ಬಗ್ಗೆ ನಾವು ಟೀಕೆ ಮಾಡ್ತೇವೆ, ಇಂಥವ್ರ ಬಗ್ಗೆ ನಾವು ವಿರೋಧ ಮಾಡ್ತೇವೆ. ಖಂಡಿತವಾಗಿ ನನಗನ್ನಿಸ್ತಾ ಇದೆ, ಇದೇನೋ ಆ ಹೊರೆಯ ಮೇಲಿರುವಂತ ಡ್ಯಾಮ್ ನಿಂದ ಜಿ ಶಂಕರ್ ಆಗ್ಬೇಕಾದ ಏನೂ ಇಲ್ಲ. ಅವ್ರಿಗೆ ಭಗವಂತ ತುಂಬಾ ಕೊಟ್ಟಿದ್ದಾನೆ. ಆದ್ರೆ ಯಾವ್ದಾದ್ರು ವ್ಯಕ್ತಿ ಬಗ್ಗೆ ಪದೇ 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 ಟೀಕೆ ಮಾಡ್ತಾ ಇದ್ದಾಗ ನಮಗೂ ಕೂಡ ನೋವಾಗ್ತದೆ, ಅವ್ರಿಗೆ ಎಷ್ಟು ನೋವಾಗ್ಲಿಕ್ಕಿಲ್ಲ. ಖಂಡಿತವಾಗಿ ಈ ಒಂದು ವೇದಿಕೆ ಕೂಡ ಅವರ ಮೇಲಿರುವಂತಹ ಆಪಾದನೆಗಳಿಂದ ಅವರಿಗೆ ಮುಕ್ತ ಆಗ್ಲಿಕ್ಕೆ ಒಂದು ವೇದಿಕೆ ಮುಖಾಮುಖಿ ಸೃಷ್ಟಿ ಮಾಡಿದ್ದಾಳೆ ಅನ್ನುವಂಥದ್ದು ನನ್ನ ಒಂದು ಅನಿಸಿಕೆ. ಯಾಕಂತ ಹೇಳಿದ್ರೆ ಇವತ್ತು ಅವ್ರ ಮೇಲೆ ಏನು ಆಪಾದನೆ ಮಾಡಿದ್ದಾರೆ ಈ ವೇದಿಕೆ ಮೂಲಕ ನಾವು ಉತ್ತರ ಕೊಡ್ತಾ ಇದ್ದೇವೆ. ಅವ್ರ ಕಡೆ ಉತ್ತರ ಕೊಟ್ಟರೆ ಸರಿಯಲ್ಲ, ಯಾಕಂದ್ರೆ ನಾವು ಕೊಡ್ಬೇಕು, ನಾವು ಕೂಡ ಫಲಾನುಭವಿಗಳು. ಈಗಾಗಲೇ ಸಂತೋಷ ಹೇಳಿದಾಗೆ ಮಣಿಪಾಲ್ ಆಸ್ಪತ್ರೆಗೆ ಹೋಗುವಾಗ ನೀನು ಯಾವ ಜಾತಿ ಯಾವ ಧರ್ಮ ಕೇಳುವುದಿಲ್ಲ. ಜಿ ಶಂಕರ್ ಆರೋಗ್ಯ ಕಾರ್ಡ್ ಇದ್ರೆ ಎಲ್ಲರಿಗೂ ಕೂಡ ಒಂದು ರಿಯಾಯಿತಿ ದರದಲ್ಲಿ ಉಚಿತವಾಗಿ ಇವತ್ತು ಏನು ಆರೋಗ್ಯ ಸೇವೆ ಸಿಗ್ತದೆ. ನನ್ನ ಪ್ರಕಾರ ಕರಾವಳಿ ಜಿಲ್ಲೆಯಲ್ಲೇ ರಕ್ತದಾನದ ಮಹಾಕ್ರಾಂತಿಯನ್ನು ಮಾಡಿದಂತ ಮತ್ತೊಬ್ಬ ವ್ಯಕ್ತಿ ಇದ್ದು ಅದು ಕೂಡ ಜಿ ಶಂಕರ್ ಅಂತ ನಾನು ಹೇಳ್ತೇನೆ. ಇವತ್ತು ಬೇರೆ ಬೇರೆ ಎಲ್ಲ ರಕ್ತದಾನ ಶಿಬಿರಗಳನ್ನು ಮಾಡ್ತಾರೆ, ಅದಕ್ಕೆ ಉತ್ತೇಜನವನ್ನು ಕೊಟ್ಟು ಪ್ರಥಮ ಬಾರಿಗೆ ಮೊಗವೀರ ಯುವ ಸಂಘಟನೆ ಮೂಲಕ ರಕ್ತದಾನಕ್ಕೆ ಅತಿ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟರು ಜಿ ಶಂಕರ್ ಅವರು. ಅಶೋಕ್ ಪೂಜಾರ್ ಹೇಳಿದ್ರು, ಯಾಕಂದ್ರೆ ಅವರೊಬ್ಬ ಅತ್ಯುತ್ತಮ ಅವರ ಸ್ನೇಹಿತರು ಕೂಡ ಹೌದು. ಕೊರೋನಾ ಸಂದರ್ಭದಲ್ಲಿ ಇಡೀ ದೇಶವೇ ಇಡೀ ಪ್ರಪಂಚವೇ ಬೆಚ್ಚಿ ನಿಂತಾಗ ತನ್ನ ಎಲ್ಲ ನೋವುಗಳನ್ನು ಮರೆತು ಸಮಾಜದಲ್ಲಿ ಕಷ್ಟಕ್ಕೆ ಸಿಕ್ಕಿದಂತವರಿಗೆ ಅಶೋಕ್ ಪೂಜಾರ್ ಅಂತವರ ಮೂಲಕ ಕೊರೋನಾ ಸಂದರ್ಭದಲ್ಲಿ ಬೇರೆ ಬೇರೆ ಸಹಾಯದ ಮೂಲಕ ವಸ್ತುಗಳಿರ್ಬೋದು, ಹಣವನ್ನು ಸಹಾಯ ಮಾಡಿದಂತ ಒಬ್ಬ ಮಾನವತಾವಾದಿ ಇದ್ರೆ ಅದು ಕೂಡ ಜಿ ಶಂಕರ್ ಅಂತ ಹೇಳಿ ನಾನು ಇಷ್ಟಪಡ್ತೇನೆ ಬಂಧುಗಳೇ. ಇಂಥ ಇಷ್ಟೆಲ್ಲ ದಾನ ಧರ್ಮ ಮಾಡೋರ ಬಗ್ಗೆ ನಾವು ತುಂಬಾ ಟೀಕೆಗಳನ್ನು ಮಾಡುವುದು ಸಮಾಜದ ಹಿತದೃಷ್ಟಿಯಿಂದ ಒಳ್ಳೆಯದಲ್ಲ. ಯಾಕಂದ್ರೆ ಕೊಡುವ ಮನಸ್ಸು ಎಲ್ಲರಿಗೂ ಇರುವುದಿಲ್ಲ. ಈ ಕೊಡುವಂತ ಮನಸ್ಸಿದ್ದವರಿಗೆ ನಾವು ಟೀಕೆಗಳನ್ನು ಮಾಡ್ತಾ ಹೋದಾಗ ಅವರಿಗೆಲ್ಲ ಅನಿಸ್ತದೆ, ಯಾಕೆ ಸುಮ್ಮನೆ ಈ ಉಸಾಬರಿ ಎಲ್ಲ ಬೇಕು, ನಮ್ಮ ಹೆಂಡತಿ ನಮ್ಮ ಮಕ್ಕಳು ನೋಡ್ಕೊಂಡಿದ್ರೆ ಸಾಕಾಗುದಿಲ್ಲ. ಆವಾಗ ಪೆಟ್ಟು ಬೀಳುವುದು ಅವರಿಗಲ್ಲ, ಸಮಾಜಕ್ಕೆ ಪೆಟ್ಟು ಬೀಳ್ತದೆ. ಅಂತ ವ್ಯವಸ್ಥೆಗಳು ಮುಂದೆ ಆಗಬಾರ್ದು ಅನ್ನುವಂಥ ಮಾತನ್ನು ಹೇಳ್ತಾ ಕೊನೆಯದಾಗಿ ಎರಡು ವಿಚಾರಗಳನ್ನು ಹೇಳಿ ನನ್ನ ಮಾತನ್ನು ನಾನು ಮುಗಿಸ್ತೇನೆ. ಮುಖ್ಯವಾಗಿ ಮಾತಾಡ್ತಾ ಇಲ್ಲ, ಆದ್ರೆ ಭಾರಿ ನೋವಾಗಿದೆ. ಮೊನ್ನೆ ಗುರುರಾಜ್ ಗಂಟಿಹೊಳೆಯವರು ಅತ್ಯುತ್ತಮ ಮಾತುಗಾರರು, ಭಾರಿ ಚಂದ ಕುಂದಾಪುರ ಕನ್ನಡದಲ್ಲಿ ಭಾಷಣವನ್ನು ಮಾಡ್ತಾರೆ. ಒಂದು ಮಾತನ್ನು ಹೇಳ್ತಾರೆ, ಏನು ಅದೇ ರಾಘಣ್ಣನ ವಿಚಾರವಾಗಿ ನಾನು ಯಾವ ಅಣ್ಣ ಏನು ಏನು ಹೇಳಲಿಕ್ಕೆ ಹೋಗುದಿಲ್ಲ. ಅವ್ರು ತಂದ್ರು ಇತ್ತಂದ್ರು ಇರ್ಲಿ, ತಂದದ್ದು ಎಲ್ಲಿಗೆ, ಅವ್ರ ಸಂಸದರು, ಅವ್ರ ಕ್ಷೇತ್ರ, ಅವ್ರ ಕ್ಷೇತ್ರ ಜನತೆ ಬಿಟ್ಟರೆ ಬೇರೆ ಏನೋ ದೊಡ್ಡ ಸಾಧನೆ ಮಾಡಿ ಏನ್ ಮಾಡಿದ್ದೇನು ಇಲ್ಲಲ್ಲ. ತರ್ಲಿ, ತಂದು ಈ ಕ್ಷೇತ್ರ ಉದ್ಧಾರ ಆಗ್ಲಿ, ಅಭಿವೃದ್ಧಿ ಆಗ್ಲಿ. ಆದ್ರೆ ಮಾತಿನ ಬರದಲ್ಲೋ ಏನೋ ಗೊತ್ತಿಲ್ಲ, ಕಾಲನ್ನ ಕಟ್ತೇವೆ, ಗಂಟ್ಲನ್ನ ಒತ್ತೇವೆ, ಒತ್ತಿ ಗಂಟ್ಲು ತೆರೆದಾಗ ರಾಘಣ್ಣ ಹತ್ರ ಹೇಳ್ತೇವೆ ನೀರ್ ಬಿಡಿ ಅಂತೇಳಿ. ಎರಡು ಉದಾಹರಣೆ ಕೊಡ್ತೇನೆ. ಏನು ಕೋಳಿ ಪಡಿ ಆಗ್ತಾ ಇಲ್ಲ ಗುರುರಾಜ್ ಗಂಟಿ ಹೊಳೆಯವರೇ. ಏನು ಕೋಳಿ ಕಟ್ಟಿ ಕೋಳಿ ಪೆಟ್ಟಾದಾಗ ಒತ್ತಿಡ್ಕೊಂಡು ನೀರು ಕೊಡ್ತಲ್ಲ, ಹಾಕೊಡ್ಲಿಕ್ಕೆ ಯಾರು ಕೂಡ ಕೈ ಕಟ್ಟಿ ಕುಳಿತಿಲ್ಲ.
ಉತ್ತರ ಕೊಡ್ಲಿಕ್ಕೆ ನಮಗೂ ಬರ್ತದೆ, ನಿಮ್ಗಿಂತ ಚಂದ ಉತ್ತರ ಕೊಡ್ಲಿಕ್ಕೆ ನಮಗೂ ಕೂಡ ಬರ್ತದೆ. ಆದ್ರೆ ನಿಮ್ಮಷ್ಟು ಕೆಳಮಟ್ಟಕ್ಕೆ ಮಾತನಾಡ್ಲಿಕ್ಕೆ ನಾನ್ ತಯಾರಿಲ್ಲ. ನೀವು ಶಾಸಕರಾಗಿರ್ಬೋದು, ನನಗಿಂತ ಪ್ರಾಯದಲ್ಲಿ ಸ್ವಲ್ಪ ಸಣ್ಣವರಿದ್ದೀರಿ. ನಾನು ಒಬ್ಬ ಕಾನೂನು ಪದವೀಧರ, ಒಬ್ಬ ವಕೀಲ, ಅಷ್ಟು ಸಣ್ಣ ಮಟ್ಟದ ಮಾತನ್ನಾಡ್ಲಿಕ್ಕೆ ತಯಾರಿಲ್ಲ. ಗಂಟ್ಲು ಒತ್ತಿ ಗಂಟ್ಲನ್ನ ಕರೆಸಿ ನೀರು ಕೊಡುವ ಸಂದರ್ಭ ಬಂದಾಗ ತಕ್ಕ ಉತ್ತರ ಕೊಡ್ಲಿಕ್ಕೆ ನಾವು ಕೂಡ ತಯಾರಿದ್ದೇವೆ ಅಂತ ಮಾತನ್ನ ಹೇಳ್ತೇನೆ. ಯಾಕಂತ ಹೇಳಿದ್ರೆ ನೀರ್ ಕೇಳ್ತಾ ಇರೋರು ಏನು ಬೇರೆ ಊರ್ದವರಲ್ಲ, ಬೇರೆ ದೇಶದವರಲ್ಲ, ನಿಮ್ಮ ಮತದಾರರು. ನಿಮ್ಮ ಮತದಾರರು ಇವತ್ತೇನು ಸಿದ್ದಾಪುರದಲ್ಲಿ ಹೋಗಿ ಉದ್ದುದ್ದ ಭಾಷಣ ಮಾಡ್ತೀರಲ್ಲ, ಕೆಳಗಡೆ ಕೂಡ ನಿಮ್ದೇ ಕ್ಷೇತ್ರ. ಈ ಹೊಳೆಶಂಕರನಾರಾಯಣ ಯಾವ ಕ್ಷೇತ್ರ, ಅಂಪಾರ್ ಯಾವ ಕ್ಷೇತ್ರ, ಕಾವರಾಡಿ ಯಾವ ಕ್ಷೇತ್ರ, ಹಳ್ನಾಡು ಯಾವ ಕ್ಷೇತ್ರ, ಕಳ್ಳೂರು ಯಾವ ಕ್ಷೇತ್ರ, ಸೌಕೂರು ಏತ ನೀರಾವರಿ ಹೋಗ್ತಾ ಇರುವಂತ ಎಲ್ಲ ಯಾವ ಕ್ಷೇತ್ರ. ಹಾಗಾಗಿ ನಿಮ್ಗೆ ನಿಮ್ಮ ಕ್ಷೇತ್ರದ ಮತದಾರರ ಮತ ಬೇಡವಾ? ಎಲ್ಲ ಭಾಷಣ ಸಿಕ್ತಂತೇಳಿ ಏನೆಲ್ಲ ಮಾತಾಡ್ಲಿಕ್ಕೆ ಅದನ್ನು ಕೇಳಲಿಕ್ಕೆ ನಾವು ತಯಾರಿಲ್ಲ. ಗಂಟಿ ಹೊಳೆಯವರೇ, ಗೌರವ ಇದೆ. ನಾನು ವೈಯಕ್ತಿಕ ಟೀಕೆ ಮಾಡುವುದಿಲ್ಲ. ಯಾರ ಹೇಳಿದ್ರು ವಾರಾಯಿಯ ಏತ ನೀರಾವರಿ, ಇವತ್ತು ವಾರಾಯಿ ಏತ ನೀರಾವರಿ ಏನೋ ಫಾರೆಸ್ಟ್ ಕ್ಲಿಯರೆನ್ಸ್ ಸಮಸ್ಯೆಯಿಂದಾಗಿ ನಿಂತಿದೆ ಅಂತೆ. ಆದ್ರೆ ಈ ವಾರಾಯಿ ಏತ ನೀರಾವರಿ ಕಾಮಗಾರಿ ಪ್ರಾರಂಭ ಆಗ್ಲಿಕ್ಕೆ ಅತಿ ಮುಖ್ಯ ಕಾರಣ ಅಂತ ಹೇಳಿದ್ರೆ ಸನ್ಮಾನ್ಯ ಗೋಪಾಲ್ ಪೂಜಾರರು. ಯಾರಾದ್ರೂ ಇಲ್ಲ ಅಂತೇಳಿ ಹೇಳಿ, ಸನ್ಮಾನ್ಯ ಗೋಪಾಲ್ ಪೂಜಾರ್ 2018ರಲ್ಲಿ ಶಾಸಕರಾಗಿರುವಾಗ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಧಿಕಾರದ ಮುಗಿಯುವ ಅಂತ 2018 ಆವಾಗ ಬೈಂದೂರಿನಲ್ಲಿ ಒಂದು ದೊಡ್ಡ ಸಭೆಯನ್ನು ಮಾಡ್ತಾರೆ ಗೋಪಾಲ್ ಪೂಜಾರರು. ಅದೆಷ್ಟೋ ಸಾವಿರಾರು ಕೋಟಿ ಅನುದಾನಗಳನ್ನ ಬೈಂದೂರಿಗೆ ತಂದು ಒಂದೇ ವೇದಿಕೆಯಲ್ಲಿ ಎಲ್ಲ ಕಾಮಗಾರಿಗಳಿಗೂ ಕೂಡ ಚಾಲನೆ ಕೊಡುವಂತ ಒಂದು ಕಾರ್ಯಕ್ರಮ ಆಗ್ತದೆ ಅಲ್ಲ ಗೋಪಾಲ್ ಪೂಜಾರ್ರೆ. ಅದೇ ಕಾರ್ಯಕ್ರಮದಲ್ಲಿ ಏನು ವಾರಾಯಿಯ ಏತ ನೀರಾವರಿ ಕೂಡ ಚಾಲನೆ ಕೊಡಿಸಿದಂತ ಒಬ್ಬ ಭಗೀರಥ ಇದ್ರೆ ಅದು ಕೂಡ ಗೋಪಾಲ್ ಪೂಜಾರ್ ಅಂತ ಹೇಳ್ತೇನೆ. ಅಂತ ಗೋಪಾಲ್ ಪೂಜಾರರ ಬಗ್ಗೆ ತಾವು ಟೀಕೆ ಮಾಡ್ತೀರಿ, ಅವರಿಗೆ ವಿರೋಧ ಮಾಡ್ತೀರಿ. ನಿಮ್ಮ ಸಿದ್ದಾಪುರಕ್ಕೆ ನೀರು ತೆಗೆದುಕೊಂಡು ಹೋಗೋ ಬಗ್ಗೆ ನಮ್ಗೆ ಯಾರ್ದು ಕೂಡ ವಿರೋಧ ಇಲ್ಲ, ಯಾವತ್ತೂ ವಿರೋಧ ಇಲ್ಲ. ನಾವು ಹೇಳುವುದಿಷ್ಟೇ, ಹೋರಿಯಬ್ಬೆ ಡ್ಯಾಮ್ ಇಂದ ನೀರನ್ನು ಎತ್ತಬೇಡಿ, ಆ ಡ್ಯಾಮ್ ಅನ್ನ ಹಾಳು ಮಾಡಬೇಡಿ, ಆ ಡ್ಯಾಮ್ ಅನ್ನ ಹೊಡಿಬೇಡಿ. ಅದು ನಮ್ಮ ಭರವಸೆಯ ಡ್ಯಾಮು, ಇಡೀ ಕರಾವಳಿ ಜಿಲ್ಲೆಗೆ ನೀರು ಕೊಡುವಂತ ಡ್ಯಾಮು. ಆ 1100 ಕ್ಯೂಸೆಕ್ಸ್ ನೀರು ಏನ್ ಸಾಮರ್ಥ್ಯದ ಡ್ಯಾಮ್ ಇದೆ, ಆ ಡ್ಯಾಮ್ ಎಲ್ಲಾರು ಒಡೆದೋಯ್ತು ಅಂತ ಹೇಳಿದ್ರೆ ಇಡೀ ಕರಾವಳಿ ಒಡೆದು ಹೋಗ್ತದೆ ಬಂಧುಗಳು. ಅದನ್ನು ತಾವು ತಿಳ್ಕೊಳ್ಬೇಕು. ಇವತ್ತು ನದಿ ಪಾತ್ರ ನೀವು ಎಷ್ಟೋ ಜನ ಬಂದಿದ್ದೀರಿ, ಇವತ್ತು ಸುಳ್ಳು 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 ಮಾತಾಡ್ತಾರೆ. ಡ್ಯಾಮ್ ನೀರೆತ್ತಾರೆ, ಎಲ್ಲೋ ಒಂದು ಸಣ್ಣ ಪ್ರಮಾಣದ ನೀರು ಹೋಗ್ತದೆ. ಖಂಡಿತವಾಗಿ ಯಾವ ಪ್ರಮಾಣದ ನೀರು ಕೂಡ ಹೋಗುವುದಿಲ್ಲ. ಸುಳ್ಳನ್ನ ಅಪಪ್ರಚಾರವನ್ನು ಮಾಡುವುದರ ಮೂಲಕ ತಮ್ಮ ಗಮನವನ್ನು ಬೇರೆ ಸೆಳೀತಾ ಇದ್ದಾರೆ. ಒಂದೆರಡು ವಿಚಾರ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮ್ಮ ಬಾಲ್ಯದ ದಿನಗಳನ್ನು ನೀವೆಲ್ಲ ನೆನಪು ಮಾಡ್ಕೊಳ್ಬಹುದು. ನದಿ ಪಾತ್ರದವರು ಹೆಚ್ಚು ಕಡಿಮೆ ವಾರಾಯಿ ನದಿಯ ಉಪ್ಪು ನೀರನ್ನು ತಂದು ಹಾಲಾಡಿ ತನಕ ಹೋಗ್ತಾ ಇತ್ತು. ಯಾರಿಗೂ ಕೂಡ ನೀರನ್ನು ಬಳಸಲಿಕ್ಕೆ ಸಾಧ್ಯ ಇರಲಿಲ್ಲ. ಕುಡಿಯುವ ನೀರಿಗೆ ಎಲ್ಲಾ ಗ್ರಾಮ ಪಂಚಾಯತ್ಗಳ ಸಮಸ್ಯೆ. ನಾನು ಕೂಡ ಒಂದು ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿ ಅನುಭವ ಇರುವವ. ಹಿಂದೆ ಏನು ವಾರ ಈ ಡ್ಯಾಮ್ ಆಗೋ ತನಕ ವಾರಾಯಿ ಕುಡಿಯುವ ನೀರು ಯಾರೂ ಕೂಡ ಬಳಸಲಿಕ್ಕೆ ಸಾಧ್ಯ ಇರಲಿಲ್ಲ. ತದನಂತರ ಹೋರಿಯಬ್ಬೆಯಲ್ಲಿ ಡ್ಯಾಮ್ ಆಯಿತು. ಹೋರಿಯಬ್ಬೆಯಲ್ಲಿ ಡ್ಯಾಮ್ ಆದ್ರೂ ಕೂಡ ವಾರಾಯಿಯಲ್ಲಿ ನೀರು ಏನು ನದಿಯಲ್ಲಿ ಉಪ್ಪು ನೀರು ಮೇಲ್ಮುಖ ಹರಿಲಿಕ್ಕೆ ಪ್ರಾರಂಭ ಆಯಿತು. ಆವಾಗ ವಾರಾಯಿ ನೀರಾವರಿ ಯೋಜನೆಯಲ್ಲಿ ಬಳ್ಕೂರಿನಲ್ಲಿ ಒಂದು ಡ್ಯಾಮ್ ಆಗ್ತದೆ, ಉಪ್ಪು ನೀರು ತಡೆಗೋಡೆ ಹಾಗೂ ಬ್ರಿಡ್ಜ್ ಆಗ್ತದೆ. ಅದನ್ನು ಮಾಡಿದಂತ ಒಬ್ಬ ಭಗೀರಥ ಇದ್ರೆ ಅದು ಸನ್ಮಾನ್ಯ ಕೆ ಜಯಪ್ರಕಾಶ್ ಹೆಗಡೆ ಅವರು. ಇವತ್ತು ಕೂಡ ನಾವು ಅವರು ಸ್ಮರಿಸಬೇಕು. ಆ ಡ್ಯಾಮ್ ಯಾವಾಗ ಆಗ್ಬೇಕಿತ್ತು ಅಂತ ಹೇಳಿದ್ರೆ ಬಂಧುಗಳು, ನನಗೆ ಎಲ್ಲ ಅನುಭವ ಇದೆ. ಇಡೀ ವಾರಾಯನ್ನು ಅರ್ದು ಕುಡಿದಿದ್ದೇನೆ. ಬಲದಂಡೆ ಎಡದಂಡೆ ಏತ ನೀರಾವರಿಯ 18,000 ಹೆಕ್ಟೇರ್ ಕೃಷಿ ಭೂಮಿಗೆ, ದಯವಿಟ್ಟು ತಿಳ್ಕೊಳ್ಳಿ, 18,000 ಹೆಕ್ಟೇರ್ ಕೃಷಿ ಭೂಮಿಗೆ ನೀರು ಹೋದ ನಂತರ ಕೆನಲ್ನಲ್ಲಿ ನೀರು ಹರಿಯುವಿಕೆ ಜಾಸ್ತಿಯಾಗಿ ನದಿಯಲ್ಲಿ ನೀರು ಹರಿಯುವಿಕೆ ಕಡಿಮೆ ಆದಾಗ ಉಪ್ಪು ನೀರು ಎನ್ನುವಂಥದ್ದು ಸಂಪೂರ್ಣವಾಗಿ ಹಾಲಾಡಿಯಿಂದ ಮೇಲೆ ಹೊಳೆಶಂಕರನಾಡ ತನಕ ಹತ್ತದೆ ಎನ್ನುವ ಉದ್ದೇಶ. ಅದನ್ನು ತಡಿಲಿಕ್ಕೋಸ್ಕರ ವಾರಾಹಿ ನೀರಾವರಿ ಯೋಜನೆ ಮುಕ್ತಾಯ ಆದ ನಂತರ ಆಗಬೇಕಾದಂತ ಡ್ಯಾಮ್ ಅದು. ಆದ್ರೆ ಕುಂದಾಪುರ ಪುರಸಭೆಗೆ ವಿನಯ್ ಕುಮಾರ್ ಸೊರಕೆ ಅವರು ಸಂಸದರಾಗಿರುವಾಗ ಒಂದು ಯೋಜನೆ ಅಂತಂದ್ರು, ಕುರ್ಸೆಂತ ನೀರ ಮೂಲಕ ಕುಂದಾಪುರ ಪುರಸಭೆಗೆ ನೀರನ್ನು ಕೊಡುವಂತ ಯೋಜನೆ. ಇದೇ ಜಪ್ತಿಯಲ್ಲಿ ಒಂದು ಜಾಕ್ವೆಲ್ ಆಗ್ತದೆ, ಆ ಜಾಕ್ವೆಲ್ನ ಮೂಲಕ ಕುಂದಾಪುರ ಪುರಸಭೆಗೆ ನೀರು ಹೋಗ್ತದೆ. ಆವಾಗ ಉಪ್ಪು ನೀರು ಹೋಗ್ತದೆ ಅನ್ನುವಂಥ ಉದ್ದೇಶವನ್ನು ಮನಗಂಡಂತ ಜಯಪ್ರಕಾಶ್ ಹೆಗಡೆ ಅವರು ಅದನ್ನು ಹಠ ಹಿಡಿದು ಕೂತು ಅದು ಸಮಿತಿಯ ಸದಸ್ಯರಾಗಿದ್ದಾಗ ಸಮಿತಿಯಲ್ಲಿ ಡ್ಯಾಮ್ ಆಗಲೇಬೇಕು ಅಂತೇಳಿ ಹೇಳಿ ಇವತ್ತು ಡ್ಯಾಮ್ ಅನ್ನು ಮಾಡಿ ಇವತ್ತು ಕುಂದಾಪುರ ಪುರಸಭೆ, ಬಸರೂರು, ಬಳ್ಕೂರು, ಕಂದಾವರ, ಕೋಣಿ, ಆನಗಳ್ಳಿ, ಕೋಟೇಶ್ವರ, ಹಂಗಳೂರು ಈ ಎಲ್ಲ ಗ್ರಾಮ ಪಂಚಾಯತ್ ಜನರು ಶುದ್ಧ ಕುಡಿಯುವ ನೀರು ಕುಡಿತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಜಯಪ್ರಕಾಶ್ ಹೆಗಡೆ ಅವರು ಕಾರಣ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಮತ್ತೆ ಯಾಕಂದ್ರೆ ಅಭಿವೃದ್ಧಿ ಮಾಡಿದವರ ಬಗ್ಗೆ ಹೇಳಲೇಬೇಕು. ಚುನಾವಣೆಯಲ್ಲಿ ಮತ ಬೀಳ್ತಾರೆ, ಮತ ಬೀಳುವುದಿಲ್ಲ, ಅದೆಲ್ಲ ಬೇರೆ. ಅದು ನಾನು ಎಲ್ಲೂ ಕೂಡ ಈ ವೇದಿಕೆಯಲ್ಲಿ ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಆದ್ರೆ ಯಾರು ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದಾರೆ ಅವರನ್ನು ನಾವು ಸ್ಮರಿಸಿಕೊಳ್ಳಲೇಬೇಕು. ಇವತ್ತು ನಾನು ಹೇಳ್ತೇನೆ, ಎಲ್ಲಾದ್ರೂ ಸಿದ್ದಾಪುರದ ಹೋರಿಯ ಎತ್ತರ ಏನು ಡ್ಯಾಮ್ನಿಂದ ನೀರನ್ನ ಮೇಲೆ ಎತ್ತಿದ್ರೆ 100ಕ್ಕೆ 100 ಹೊಳೆಯಲ್ಲಿ ನೀರಿನ ಹರಿವು ಕಡಿಮೆ ಆಗ್ತದೆ. ಯಾರೋ ಫೇಸ್ಬುಕ್ ಅಲ್ಲಿ ವಾಟ್ಸ್ಆಪ್ ಅಲ್ಲಿ ಹಾಕ್ತಾರೆ ನೀರು ಸಮುದ್ರಕ್ಕೆ ಹೋಗ್ತಾ ಇದೆ ಅಂತ ಹೇಳಿ, ಅವರಿಗೆ ಪರಿಜ್ಞಾನ ಇಲ್ಲ. ನೀರಿನ ಹರಿಯುವಂತದ್ದು ಇಂತಿಷ್ಟೇ ಪ್ರಮಾಣದಲ್ಲಿ ಹರಿಬೇಕು. ಎಲ್ಲಾದ್ರೂ ನೀರಿನ ಹರಿವಿಕೆ ಪ್ರಮಾಣ ಕಡಿಮೆ ಆದ್ರೆ ಖಂಡಿತವಾಗಿ ಉಪ್ಪು ನೀರನ್ನುವಂಥ ಡ್ಯಾಮ್ ಇದ್ರೂ ಕೂಡ ಸೀಪೇಜ್ ವಾಟರ್ ಅಂತ ಹೇಳ್ತೇವೆ ನಾವು, ಅಂತರ್ಜಲ ಎನ್ನುವಂಥದ್ದು ಉಪ್ಪಿನ ಮೂಲಕ್ಕೆ ಬಂದು 100ಕ್ಕೆ 100 ಆ ಸಿದ್ದಾಪುರ ಏತ ನೀರಾವರಿಯನ್ನ ಅಲ್ಲೇ ಮಾಡಿದ್ರೆ 100ಕ್ಕೆ 100 ವಾರಾಹಿ ನದಿಯಲ್ಲಿ ಕೆಲವೇ ವರ್ಷಗಳಲ್ಲಿ ಉಪ್ಪು ನೀರು ಹರಿಯುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಉಪ್ಪು ನೀರು ಹರಿತು ಅಂತ ಹೇಳಿದ್ರೆ ನಾನು ಹೇಳಿದಂತೆ ಎಲ್ಲ ಗ್ರಾಮ ಪಂಚಾಯತ್ ಉಪ್ಪು ನೀರು ಕುಡಿಬೇಕು. ಅದರ ಜೊತೆಯಲ್ಲಿ ಬಳ್ಕೂರದಿಂದ ಸುಮಾರು ಹೆಚ್ಚು ಕಮ್ಮಿ ಹೊಳೆಶಂಕರನಾಡಿಗೆ, ಸಂಜೀವ್ ಶೆಟ್ಟಿ ಹೇಳಿದ್ರೆ ಹೊಳೆಶಂಕರನಾಡು ತನಕ ಇರುವಂತ ಸುಮಾರು 5,000 ರಿಂದ 6,000 ಏನು ಕೃಷಿ ಪಂಪ್ ಸೆಟ್ಗಳಿದೆ. ನೀವೆಲ್ಲ ಉಪ್ಪು ನೀರಿನಿಂದಾಗಿ ನಿಮ್ಮ ಕೃಷಿ ಪಂಪ್ ಸೆಟ್ ಅನ್ನ ಮೇಲೆ ಹಾಕುವಂತ ಪರಿಸ್ಥಿತಿ ಬಂದೇ ಬರ್ತದೆ. ಇದು ನೀವು ತಿಳ್ಕೊಳ್ಳಿ ಬಂಧುಗಳೇ. ನಿಮ್ಮ ಮೇಲೆ ಗದಾಪಾರ ಆಗ್ತಾ ಇದೆ, ಯಾರೋ ಬಂದು ಭಾಷಣ ಮಾಡಿ ಹೋಗ್ತಾರೆ, ನೀರು ತಗೊಂಡು ಹೋಗ್ತಾರೆ. ಆದ್ರೆ ಎಲ್ಲಾದ್ರೂ ಈಗ ಇದ್ದಂತ ಯೋಜನೆಯ ಮೂಲಕ ನೀರು ಹೋದ್ರೆ ಸಿದ್ದಾಪುರ ಏತ ನೀರಾವರಿಗೆ ಖಂಡಿತವಾಗಿ ತಮಗೆ ಮುಂದಿನ ದಿನಗಳಲ್ಲಿ ಉಪ್ಪು ನೀರು ಶಾಶ್ವತ ಕಟ್ಟಿಟ್ಟ ಬುತ್ತಿ. ಅದಕ್ಕಾಗಿ ಆದ್ರೂ ತಾವು ಜಾಗೃತರಾಗಬೇಕು, ಅದಕ್ಕಾಗಿ ಆದ್ರೂ ತಾವು ಒಂದು ಮನಸ್ಸು ಬಿಚ್ಚಿ ಮಾತಾಡಬೇಕು, ಇಂಥ ಹೋರಾಟಗಳಲ್ಲಿ ಭಾಗವಹಿಸಬೇಕು. ಇವತ್ತು ಸಿದ್ದಾಪುರ ಏತ ನೀರಾವರಿಯ ವಿಚಾರಗಳ ಬಗ್ಗೆ ನಮ್ಮ ಆತ್ಮೀಯ ಮಿತ್ರರು ಸದಾಶಿವ ಶೆಟ್ಟರು, ನಂಗೆ ಹೆಸರು ಹೇಳಲಿಕ್ಕೆ ಬೇಸರ ಇಲ್ಲ, ಅವರಿಗೂ ತೊಂದರೆ ಇಲ್ಲ. ಒಂದು ಮಾಹಿತಿ ಹಕ್ಕಲ್ಲಿ ಅರ್ಜಿಯನ್ನು ಹಾಕಿ ಒಂದಿಷ್ಟು ಮಾಹಿತಿಗಳನ್ನು ಪಡೀತಾರೆ. ಅದರಲ್ಲಿ ಒಂದು ಮಾಹಿತಿ ಬರ್ತದೆ, ಸಿದ್ದಾಪುರ ಏತ ನೀರಾವರಿಗೆ ಇವ್ರು ಕೇಳ್ತಾರೆ, ಫಾರೆಸ್ಟ್ ಕ್ಲಿಯರೆನ್ಸ್ ನ ಅಗತ್ಯತೆ ಇದೆಯಾ, ಅರಣ್ಯ ಇಲಾಖೆಯಿಂದ ಅನುಮತಿ ಬೇಕಾ? ವಾರಾಹಿ ನೀರಾವರಿ ಇಲಾಖೆ ಅಧಿಕಾರಿಗಳು ಉತ್ತರ ಕೊಡ್ತಾರೆ, ಸಿದ್ದಾಪುರ ಏತ ನೀರಾವರಿಗೆ ಫಾರೆಸ್ಟ್ ಕ್ಲಿಯರೆನ್ಸ್ ಯಾವುದೇ ಅಗತ್ಯತೆ ಇಲ್ಲ, ನೀರಾವರಿ ಯೋಜನೆಗಳಿಗೆ ನಾವು ಅರಣ್ಯ ಇಲಾಖೆ ಅನುಮತಿ ಪಡೆಯುವುದಿಲ್ಲ ಅಂತೇಳಿ ಹೇಳಿ. ಹಾಗಾದ್ರೆ ನನ್ನ ಪ್ರಶ್ನೆ, ನೀವು ಹೇಳ್ತಾ ಇರುವುದೇ ಅಲ್ಲ, ಈಗ ಕೆಳಗಡೆ ಮಾಡ್ಲಿಕ್ಕೆ 600 ಮೀಟರ್ ಏನು ಹೊಳೆಶಂಕರನಾರಾಯಣ ದೇವಸ್ಥಾನದಿಂದ ಕೆಳಗಡೆ ಮಾಡಿದ್ರೆ ಅದು ಫಾರೆಸ್ಟ್ ಕ್ಲಿಯರೆನ್ಸ್ ಪ್ರಾಬ್ಲಮ್ ಆಗ್ತದೆ. ಹಾಗಾದ್ರೆ ಮೇಲೆ ಇಲ್ಲದಂತ ಫಾರೆಸ್ಟ್ ಕ್ಲಿಯರೆನ್ಸ್ ಕೆಳಗೆ ಹೇಗೆ ಬರ್ತದೆ? ನನ್ನ ಪ್ರಶ್ನೆ ಅದೇ. ಮೇಲೆ ಅವರಿಗೆ ಫಾರೆಸ್ಟ್ ಕ್ಲಿಯರೆನ್ಸ್ ಅಗತ್ಯ ಇಲ್ಲ ಅಲ್ಲ, ಕೆಳಗೂ ಕೂಡ ಮಾಡುವುದಾದ್ರೆ ಹಾಗಾದ್ರೆ ಫಾರೆಸ್ಟ್ ಕ್ಲಿಯರೆನ್ಸ್ ಅಗತ್ಯತೆ ಇಲ್ಲ. ನಮ್ಮ ನಮ್ಮ ಉದ್ದೇಶ ಇಷ್ಟೇ, ಯಾವುದೇ ಕಾರಣಕ್ಕೂ ಹೊಳೆ ಶಂಕರನಾಡದಲ್ಲಿರುವಂತಹ ಹೋರಿಯಪೇಟೆ ನೀರನ್ನು ಎತ್ತಬಾರದು. ಹೊಳೆ ಶಂಕರನಾಡದ ದೇವಸ್ಥಾನದ ಕೆಳಗಡೆ 700 ಮೀಟರ್ ಪಕ್ಕದಲ್ಲೇ ಜಾಕ್ವೆಲ್ ಅನ್ನು ಮಾಡಿ ಅದರ ಮೂಲಕ ಸಿದ್ದಾಪುರ ಏತ ನೀರಾವರಿಯನ್ನು ಮಾಡಬೇಕು ಅನ್ನೋದನ್ನ ಈ ಒಂದು ವೇದಿಕೆ ಮೂಲಕ ನಾನು ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಮಾಡ್ಲಿಕ್ಕೆ ಆಗುದಿಲ್ಲ? ಇವತ್ತು ಕುಂದಾಪುರಕ್ಕೆ ಜಾಕ್ವೆಲ್ ಮೂಲಕ ನೀರು ಹೋಗ್ತದೆ. ಇವತ್ತು ಉಡುಪಿಗೆ ಹೊಳೆ ನೇರವಾಗಿ ಹೊಳೆಯಿಂದ ನೀರನ್ನು ಎತ್ತಿ ಜಾಕ್ವೆಲ್ ಮೂಲಕ ಹೊಳೆಯಿಂದ ನೀರನ್ನು ಎತ್ತಾರೆ. ಅದೇ ರೀತಿ ಇವತ್ತು ಕಾರ್ಕಳಕ್ಕೆ ಹೋಗ್ತಾ ಇದೆ, ಉಡುಪಿಗೆ ಹೋಗ್ತಾ ಇದೆ, ಮುಂದೆ ಬೆಳ್ತಂಗಡಿ ಹೋಗುವಂತ ಯೋಜನೆ ಇದೆ. ಎಲ್ಲ ಯೋಜನೆಗಳಿಗೆ ಹೊಳೆಯಿಂದ ನೀರು ಎತ್ತಬಹುದು. ಆದ್ರೆ ಇದೊಂದು ಯೋಜನೆ ಮಾತ್ರ ಯಾಕೆ ಡ್ಯಾಮಿಂದ ನೀರು ಎತ್ತಬೇಕು? ಇದು ನಮ್ಮ ಪ್ರಶ್ನೆ. ಅದಕ್ಕೋಸ್ಕರ ನಾನು ಸ್ಪಷ್ಟವಾಗಿ ಮಾಧ್ಯಮದವರ ಮೂಲಕ ಹಾಗೂ ಈ ವೇದಿಕೆ ಮೂಲಕ ಹೇಳುವಂತದ್ದು, ನಮ್ಮ ಕೆಳಭಾಗದ ರೈತರ ಸ್ಪಷ್ಟವಾದ ವಿರೋಧ ಇದೆ. ಯಾವುದೇ ಕಾರಣಕ್ಕೂ ನೀವು ನೀರನ್ನ ಮೇಲಿಂದ ಎತ್ತಲಿಕ್ಕಿಲ್ಲ, ಕೆಳಗಿಂದಲೇ ಎತ್ತಬೇಕು ಅನ್ನುವಂಥದ್ದು ನಮ್ಮ ಒಂದು ಆಗ್ರಹ.